ಜೋಡೆತ್ತಲಿದೆ, ಬಲಗಡೆ ವರ್ತೂರ್ ಪ್ರಕಾಶ್ ಅವರು, ಎಡಗಡೆ ಸಿಎಂ ಆರ್ ಶ್ರೀನಾಥ್ ಅವರು. ಏನ್ ನಮ್ಮ ವಿರೋಧಿಗಳು ಈ ಚುನಾವಣೆ ಬಗ್ಗೆ ಸಿಎಂ ಅವರನ್ನು ಎತ್ಕಟ್ಟೋದು, ವರ್ತೂರ್ ಪ್ರಕಾಶ್ ಅವರನ್ನ ಮಾತಾಡದಂಗೆ ಮಾಡೋದು, ಮತ್ತೆ ಅವರ ವೈಯಕ್ತಿಕ ವಿಷಯಗಳೆತ್ತೋದು. ನಿಮ್ಗೆ ತಾಕತ್ತು ದಮ್ ಇದ್ದಿದ್ರೆ ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ಬೇಕಾಯ್ತು. ಅಭಿವೃದ್ಧಿ ಬಗ್ಗೆ ಬಿಟ್ಟು ನಮಗೆ ತೊಂದರೆ ಕೊಡೋದು, ಏನೋ ಆಡಳಿತನ ಕೈಬೊಂಬೆ ಮಾಡ್ಕೊಳ್ಳೋದು, ಪೊಲೀಸ್ ಇಲಾಖೆನ ಕೈಬೊಂಬೆ ಮಾಡೋದು, ನಮ್ಮ ಕಾರ್ಯಕರ್ತರು ಅಟ್ಲೀಸ್ಟ್ ಪಾಂಪ್ಲೆಟ್ ಕೊಡಕ್ ಬಿಟ್ಟಿರಲಿಲ್ಲ. ನಾನು ಮೊದಲೇ ಹೇಳಿದ್ದೆ, 10ರಿಂದ 12 ಸೀಟ್ ನಾವು ಗೆಲ್ತೀವಿ ಅಂತ. ಒಂದೇನೋ 10 ಮಠ, ಇನ್ನೊಂದು ಮಾತ್ರ 2 8 ಮತದಿಂದ ನಾವು ಸೋತಿದ್ವಿ. ಇವತ್ತು ಇಡೀ ಜಿಲ್ಲೆಗೆ ಕೇವಲ ಇದು ಕುರುಗಲ್ಲು ವೇಮಗಲ್ ಪಟ್ಟಣ ಪಂಚಾಯತಿಗೆಲ್ಲ, ಕೋಲಾರ ವಿಧಾನಸಭೆ ಇದಕ್ಕೆಲ್ಲ ಕ್ಷೇತ್ರಕ್ಕೆಲ್ಲ, ಕೋಲಾರ ಜಿಲ್ಲೆಗೆ ಕಾಂಗ್ರೆಸ್ ವಿರೋಧಿ ಅಲೆ ಇವತ್ತು ಸ್ಟಾರ್ಟ್ ಆಗಿದೆ. ಬರ್ದಿಕೊಳ್ಳ್ರಿ. ಇನ್ ಮುಂದಕ್ಕೆ ಏನಿದ್ರೇನು ಎನ್ಡಿಎ ಬರ್ತದೆ. ಇವತ್ತು ಕಾಲಕ್ಕೆ ಚಕ್ರ ತಟ್ಕೊಂಡು ನಮ್ಮ ಪ್ರಕಾಶ್ ಅಣ್ಣ, ನಮ್ಮ ಸಿಎಂ ಆರ್ ಶ್ರೀನಾಥ್, ನಮ್ಮ ಬೆಂಗ್ಲಿ ಪ್ರಕಾಶ್ ಅಣ್ಣ, ನಮ್ಮ ನಟರಾಜ್ ಅಣ್ಣ, ಮೋದಿ ಬಾಬು ಅವರು, ಎಂಟೈರ್ ಜಿಲ್ಲಾ ಟೀಮ್ಗಳು ಬಿಜೆಪಿ ಜೆಡಿಎಸ್ ಅದು ಬಿಟ್ಟು ಆ ಭಾಗದ ನಾಯಕರು, ಹಿರಿಯರು, ಮಾತೆಯರು ಎಲ್ಲ ಕೆಲಸ ಮಾಡೋದಕ್ಕೆ ಇವತ್ತು ಕಾಂಗ್ರೆಸ್ ವಿರೋಧಿ ಅಲೆ ಎಷ್ಟಿತ್ತು ಅಂತ ಈ ಮತ ಕೊಟ್ಟವರ ಮುಖಾಂತರ ನಿಮ್ಗೆ ತೋರಿಸ್ಕೊಟ್ಟಿದೆ. ಮುಂದೆ ನಾವೇನು ಕುರುಗಲ್ ವೇಮಗಲ್ ಪಟ್ಟಣ ಪಂಚಾಯತಿನ ಅಭಿವೃದ್ಧಿ, ಸರ್ವತೋಮುಖ ಅಭಿವೃದ್ಧಿ ಮಾಡೋ ಮುಖಾಂತರ ಕಾಂಗ್ರೆಸ್ಗೆ ತಕ್ಕಂತ ಉತ್ತರ ಕೊಡ್ತೀವಿ ಅಂತ ಹೇಳಿ ಎಲ್ಲ ಮತದಾರರಿಗೂ ಈ ಒಂದು ಗೆಲುವನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ. ಮತ್ತೆ ಮುಂದೆ ಏನ್ ನಮ್ಮ ವಿಜೇಂದ್ರಣ್ಣವ್ರು ಆಗ್ಬೋದು, ನಮ್ಮ ಏನು ಕುಮಾರಸ್ವಾಮಿ ಆಗ್ಬೋದು, ನಿಖಿಲ್ ಆಗ್ಬೋದು, ಯಡಿಯೂರಪ್ಪನವ್ರು ಆಗ್ಬೋದು, ನಮ್ಮ ಮಂಜುನಾಥ್ ಗೌಡರು ಆಗ್ಬೋದು, BP Venkatappa ಅವರು, ಎ ನಾರಾಯಣಸ್ವಾಮಿ ಅವರು, ಎಲ್ಲರೂ, ಮುನ್ಸ್ವಾಮಿ ಅವರು, ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಅವರೆಲ್ಲ ಸಹಕಾರದಿಂದ ನಾವು ಇವತ್ತು ಜಯಶೀಲರಾಗಿದ್ರೆ ಈ NDA ಮೈತ್ರಿ ಇನ್ನೂ ಹೆಚ್ಚು ಯಶಸ್ವಿಯಾಗಿ ನಾವು ಮಾಡ್ತೀವಿ ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೇವೆ. ಜೈ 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 ಕರ್ನಾಟಕ.